ನಮಸ್ಕಾರ, ಎಲ್ಲ ಹತ್ತಿ ಬೆಳೆಗಾರ ಬಾಂಧವರಿಗೆ ಸ್ವಾಗತ. ಇವತ್ತು ನಾವು ನಮ್ಮ ಹತ್ತಿ ಬೆಳೆಗೆ ಒಂದು ಸೂಪರ್ ಸ್ಟಾರ್ ಗೊಬ್ಬರದ ಬಗ್ಗೆ ಮಾತಾಡೋಣ. ಅದೇ ಹತ್ತು ಇಪ್ಪತ್ತಾರು ಇಪ್ಪತ್ತಾರು. ಕೆಲವರು ಇದನ್ನ ಹತ್ತಿಯ ಅಮೃತ ಅಂತಾರೆ. ಯಾಕೆ ಅಂತಾರಪ್ಪ? ಬನ್ನಿ, ಅದರ ಒಳಗಿನ ಗುಟ್ಟನ್ನು ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಸರಿ, ಮೊದಲು ಒಂದು ಮುಖ್ಯವಾದ ಪ್ರಶ್ನೆ. ನಮಗೆ ನಮ್ಮ ಹೊಲದಲ್ಲಿ ಯಾವ ತರಹದ ಗಿಡ ಬೇಕು? ಸುಮ್ಮನೆ ತಾಳೆ ಮರದ ಹಾಗೆ ಎತ್ತರಕ್ಕೆ ಬೆಳೆದ್ರೆ ಸಾಕೆ, ಅಥವಾ ಗಿಡ ದಪ್ಪವಾಗಿ, ಗಟ್ಟಿಮುಟ್ಟಾಗಿ, ಹೆಚ್ಚು ಕಾಯಿ ಬಿಡುವ ಹಾಗೆ ಬೆಳೆಬೇಕಾ? ಇದ್ರಲ್ಲೇ ಇದೆ ಇವತ್ತಿನ ಇಡೀ ಚರ್ಚೆಯ ಸಾರ. ನೋಡಿ, ಡಿಎಪಿ ಹಾಕಿದ್ರೆ ಗಿಡ ಎತ್ತರಕ್ಕಂತೂ ಬೆಳೆಯುತ್ತೆ, ಅದರಲ್ಲಿ ಅನುಮಾನ ಇಲ್ಲ. ಆದ್ರೆ ten twenty six twenty six ಹಾಕಿದ್ರೆ ಗಿಡ ಎತ್ತರ ಬೆಳೆಯೋದ್ರ ಜೊತೆಗೆ ದಪ್ಪವಾಗಿ, ಶಕ್ತಿಯುತವಾಗಿ ಬೆಳೆಯುತ್ತೆ. ಅದಕ್ಕೆ ರೈತರು ಇದನ್ನ ಒಂದು ಸಂಪೂರ್ಣ ಊಟ ಅಂತ ಕರೆಯೋದು. ಇದು ಗಿಡಕ್ಕೆ ಬರೀ ಶಕ್ತಿ ಕೊಡೋದಲ್ಲ, ಅದಕ್ಕೆ ಬೇಕಾದ ಎಲ್ಲಾ ಪೋಷಕಾಂಶಗಳನ್ನು ಒಂದೇ ಬಾರಿಗೆ ಕೊಡುತ್ತೆ. ಹಾಗಾದ್ರೆ ಈ ಚೀಲದೊಳಗೆ ಅಂಥದ್ದೇನಿದೆ? ಇದರೊಳಗಿರುವ ಆ ಸೂಪರ್ ಟೀಮ್ ಯಾವುದು ಅಂತ ಈಗ ನೋಡೋಣ ಬನ್ನಿ. ನೋಡಿ, ಈ ಗೊಬ್ಬರದ ಚೀಲದಲ್ಲಿ ಮೂರು ಜನ ಮುಖ್ಯ ಆಟಗಾರರಿದ್ದಾರೆ. ಹತ್ತು ಪರ್ಸೆಂಟ್ ಸಾರಜನಕ, ಇಪ್ಪತ್ತಾರು ಪರ್ಸೆಂಟ್ ರಂಜಕ ಮತ್ತೆ ಇಪ್ಪತ್ತಾರು ಪರ್ಸೆಂಟ್ ಪೊಟ್ಯಾಶ್. ಈ ಮೂವರು ಸೇರಿ ಒಂದು ಅದ್ಭುತವಾದ ತಂಡ ಕಟ್ಟಿದ್ದಾರೆ. ಇವರ ಜುಗಲ್ಬಂದಿಯಿಂದಲೇ ನಮ್ಮ ಹತ್ತಿ ಗಿಡಕ್ಕೆ ಒಳ್ಳೆ ಫಲಿತಾಂಶ ಸಿಗೋದು. ಮೊದಲಿಗೆ ಸಾರಜನಕ ಕೇವಲ ಹತ್ತು ಪರ್ಸೆಂಟ್ ಅಷ್ಟೇ. ಯಾಕೆಷ್ಟು ಕಮ್ಮಿ ಅಂತ ಯೋಚನೆ ಬರ್ಬೋದು. ಯಾಕಂದ್ರೆ ಹತ್ತಿ ಗಿಡ ಶುರುವಲ್ಲೇ ಜಾಸ್ತಿ ಸೊಂಪಾಗಿ ಬೆಳೆದ್ಬಿಟ್ರೆ ಆಮೇಲೆ ಕಾಯಿ ಕಚ್ಚೋದು ಕಡಿಮೆ ಆಗತ್ತೆ. ನಮಗೆ ಬೇಕಾಗಿರೋದು ನಿಯಂತ್ರಿತ ಬೆಳವಣಿಗೆ. ಅದಕ್ಕೆ ಇದೊಂದು ಸ್ಟಾರ್ಟರ್ ಪ್ಯಾಕ್ ಇದ್ದ ಹಾಗೆ, ಗಾಡಿ ಸ್ಟಾರ್ಟ್ ಮಾಡೋಕೆ ಎಷ್ಟು ಬೇಕೋ ಅಷ್ಟು ಮಾತ್ರ. ಎರಡನೆಯ ಆಟಗಾರ ಇಪ್ಪತ್ತಾರು ಪರ್ಸೆಂಟ್ ರಂಜಕ. ಇದನ್ನ ಗಿಡದ ಅಡಿಪಾಯ ಅಂತಾನೆ ಹೇಳ್ಬೋದು. ಗಿಡ ಗಟ್ಟಿಯಾಗಿ ನಿಲ್ಬೇಕಂದ್ರೆ ಅದರ ಬೇರುಗಳು ಮಣ್ಣಿನಲ್ಲಿ ಆಳವಾಗಿ ಇಳಿಬೇಕು. ಆ ಕೆಲ್ಸವನ್ನು ಈ ರಂಜಕ ನೋಡ್ಕೊಳ್ಳುತ್ತೆ. ಬೇರು ಗಟ್ಟಿ ಇದ್ರೆ ಗಿಡ ಗಟ್ಟಿ. ಈಗ ಬಂತು ನೋಡಿ ನಮ್ಮ ಕಥೆಯ ಅಸಲಿ ಹೀರೋ, ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಪೊಟ್ಯಾಶ್. ಹತ್ತಿ ಬೆಳೆಗೆ ಅತಿ ಮುಖ್ಯವಾಗಿ ಬೇಕಾಗಿರೋದೇ ಈ ಪೊಟ್ಯಾಶ್. ಇದಿಲ್ಲದೆ ಹತ್ತಿ ಬೆಳೆ ಅಪೂರ್ಣ. ನಮ್ಮ ಇಳುವರಿಯನ್ನು ಡಬಲ್ ಮಾಡುವ ಸೂಪರ್ ಸ್ಟಾರ್ ಅಂದ್ರೆ ಇದೆ. ಇದರ ಪಾತ್ರ ಏನು ಅಂತ ಮುಂದೆ ನೋಡೋಣ. ಸರಿ, ಈ ಗೊಬ್ಬರದ ಒಳಗಿರುವ ಆಟಗಾರರನ್ನ ನೋಡಿದ್ವಿ. ಈಗ ನಿಜವಾಗಿ ಇದು ಹೊಲದಲ್ಲಿ ಏನ್ ಕಮಾಲ್ ಮಾಡುತ್ತೆ, ರೈತರಿಗಿದ್ರಿಂದ ಆಗೋ ಪ್ರಯೋಜನಗಳೇನು ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಮುಖ್ಯವಾಗಿ ಮೂರು ದೊಡ್ಡ ಕೆಲ್ಸಗಳನ್ನ ಮಾಡುತ್ತೆ. ಮೊದಲನೇದು, ಹೂವು ಮತ್ತು ಕಾಯಿ ಉದುರುವ ಸಮಸ್ಯೆಗೆ ಬ್ರೇಕ್ ಹಾಕುತ್ತೆ. ಎರಡನೇದು, ಕಾಯಿಯ ಗಾತ್ರ ಮತ್ತು ತೂಕವನ್ನು ಜಾಸ್ತಿ ಮಾಡುತ್ತೆ. ಮೂರನೇದು, ಹತ್ತಿಯ ನಾರಿನ ಕ್ವಾಲಿಟಿಯನ್ನು ಹೆಚ್ಚಿಸುತ್ತೆ.
ಹತ್ತಿ ಬೆಳೆಗಾರರ ಅತಿದೊಡ್ಡ ತಲೆನೋವು ಅಂದ್ರೆ ಹೂವು ಮತ್ತು ಕಾಯಿ ಉದುರುವುದು ಅಲ್ವಾ? ಎಷ್ಟೇ ಚೆನ್ನಾಗಿ ಗಿಡ ಬಂದ್ರೂ ಕಾಯಿ ನೆಲಕ್ಕೆ ಬಿದ್ರೆ ಏನೂ ಪ್ರಯೋಜನ? ಇಲ್ಲೇ ನೋಡಿ, ten twenty six twenty six magic ಮಾಡೋದು. ಇದರಲ್ಲಿರುವ ರಂಜಕ ಮತ್ತು ಪೊಟ್ಯಾಶ್ ಗಿಡದ ತೊಟ್ಟನ್ನು ಗಟ್ಟಿ ಮಾಡುತ್ತೆ. ಸರಳವಾಗಿ ಹೇಳ್ಬೇಕಂದ್ರೆ, ಫೆವಿಕಾಲ್ ಹಚ್ಚಿದ ಹಾಗೆ ಹೂವು ಮತ್ತು ಕಾಯಿಗಳು ಗಿಡಕ್ಕೆ ಅಂಟಿಕೊಳ್ತವೆ. ಉದುರೋ ಮಾತೇ ಇಲ್ಲ. ಕೇವಲ ಯೂರಿಯಾ ಹಾಕಿದ್ರೆ ಗಿಡ ಮಾತ್ರ ಎತ್ತರ ಬೆಳೆಯುತ್ತೆ, ಆದ್ರೆ ಕಾಯಿ ಸಣ್ಣ ನೆಲ್ಲಿಕಾಯಿ ಗಾತ್ರದಿರುತ್ತೆ. ಆದ್ರೆ ten twenty six twenty six ಹಾಕಿದಾಗ ಅದರಲ್ಲಿರೋ ಪೊಟ್ಯಾಶ್ ಇದೆಯಲ್ಲ, ಅದು ಒಂದು ಟ್ರಾನ್ಸ್ಪೋರ್ಟ್ ಲಾರಿ ತರ ಕೆಲ್ಸ ಮಾಡುತ್ತೆ. ಎಲೆಗಳಲ್ಲಿ ತಯಾರಾದ ಎಲ್ಲಾ ಆಹಾರವನ್ನು ಕಾಯಿಯೊಳಗೆ ತಂದು ತುಂಬುತ್ತೆ. ಆಗೇನಾಗುತ್ತೆ? ಕಾಯಿ ದೊಡ್ಡ ಲಾಡುವಿನ ಹಾಗೆ ದಪ್ಪ ತೂಕವಾಗಿ ಬೆಳೆಯುತ್ತೆ. ನಮಗೆ ಬೇಕಾಗಿರೋದು ತೂಕ ತಾನೆ? ತೂಕ ಅಷ್ಟೇ ಅಲ್ಲ, ಕ್ವಾಲಿಟಿನೂ ಮುಖ್ಯ. ಮಿಲ್ನೋರ್ಗೆ ಉದ್ದ ಮತ್ತೆ ಗಟ್ಟಿಯಾದ ನೂಲ್ ಬೇಕು. ಪೊಟ್ಯಾಶ್ ಹತ್ತಿಯ ನಾರಿಗೆ ಶಕ್ತಿ ಮತ್ತು ಹೊಳಪನ್ನು ಕೊಡುತ್ತೆ. ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಬಳಸಿದ ಹತ್ತಿ ನೋಡೋಕೆ ಬಿಳಿ ಬಂಗಾರದ ಹಾಗೆ ಪಳಪಳ ಅಂತ ಹೊಳೆಯುತ್ತೆ. ಇದರಿಂದ ಮಾರುಕಟ್ಟೆಯಲ್ಲಿ ಖಂಡಿತ ಒಳ್ಳೆ ಬೆಲೆ ಸಿಗುತ್ತೆ. ಇದರ ಹಿಂದೆ ವಿಜ್ಞಾನ ಕೂಡ ಇದೆ. ಇದು ಗಿಡದ ತಾಯಿ ಬೇರನ್ನು ಮಣ್ಣಿನ ಆಳಕ್ಕೆ ಕಳಿಸುತ್ತೆ. ಪೊಟ್ಯಾಶ್ ಒಂದು ಪಂಪ್ ತರಹ ಕೆಲಸ ಮಾಡಿ ಭೂಮಿಯಿಂದ ನೀರು ಮತ್ತು ಪೋಷಕಾಂಶಗಳನ್ನು ಗಿಡದ ತುದಿಯವರೆಗೂ ತಲುಪಿಸುತ್ತೆ. ಇದರಿಂದ ಎಲೆಗಳು ದಪ್ಪ ಆಗ್ತವೆ, ರಸ ಹೀರುವ ಕೀಟಗಳಿಗೆ ಎಲೆಗಳನ್ನು ಚುಚ್ಚೋಕೆ ಕಷ್ಟ ಆಗುತ್ತೆ. ಅಂದ್ರೆ ರೋಗನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಇದರ ಇಷ್ಟೆಲ್ಲಾ ಪ್ರಯೋಜನಗಳನ್ನು ನೋಡಿದ್ಮೇಲೆ ಇದನ್ನ ನಮ್ಮ ಹೊಲದಲ್ಲಿ ಸರಿಯಾಗಿ ಸರಿಯಾದ ಸಮಯದಲ್ಲಿ ಹೇಗೆ ಬಳಸ್ಬೇಕು ಅನ್ನೋದನ್ನ ತಿಳಿದುಕೊಳ್ಳೋದು ಬಹಳ ಮುಖ್ಯ. ಬನ್ನಿ ನೋಡೋಣ. ಇದನ್ನ ಬಳಸೋಕೆ ಅತ್ಯುತ್ತಮ ಸಮಯ ಅಂದ್ರೆ ಅಡಿಗೊಬ್ಬರವಾಗಿ, ಅಂದ್ರೆ ಬಿತ್ತನೆ ಮಾಡೋವಾಗ ಅಥವಾ ಬಿತ್ತಿದ ಹದಿನೈದು ದಿನದೊಳಗೆ ಕೊಡ್ಬೇಕು. ಯಾಕಂದ್ರೆ ಇದರಲ್ಲಿ ಸಾರಜನಕ ಕಮ್ಮಿ ಇರೋದ್ರಿಂದ ಗಿಡ ಆರಂಭದಲ್ಲಿ ನಿಧಾನವಾಗಿ ಆದ್ರೆ ತುಂಬಾ ಗಟ್ಟಿಯಾಗಿ ಬೆಳೆಯುತ್ತೆ. ಆಮೇಲೆ ಹೂವಿಡುವ ಸಮಯದಲ್ಲಿ, ಅಂದ್ರೆ ನಲವತ್ತೈದರಿಂದ ಅರವತ್ತು ದಿನಗಳಲ್ಲಿ ಸ್ವಲ್ಪ ಯೂರಿಯಾ ಮತ್ತು ಮೆಗ್ನೀಷಿಯಂ ಕೊಟ್ರೆ ಸಾಕು, ಬಂಪರ್ ಇಳುವರಿ ಗ್ಯಾರಂಟಿ. ಈಗ ಬರೋಣ ಅಂತಿಮ ಹೋಲಿಕೆಗೆ. ನಮ್ಮ ಬಹಳಷ್ಟು ರೈತರು ಡಿಎಪಿ ಬಳಸ್ತಾರೆ. ಹಾಗಾದ್ರೆ ಡಿಎಪಿ ಮತ್ತು ಹತ್ತು ಇಪ್ಪತ್ತಾರು ಇಪ್ಪತ್ತಾರರಲ್ಲಿ ಹತ್ತಿಗೆ ಯಾವುದು ಬೆಸ್ಟ್? ಒಂದು ಸ್ಪಷ್ಟವಾದ ತೀರ್ಮಾನಕ್ಕೆ ಬಂದ್ಬಿಡೋಣ. ಈ ಟೇಬಲ್ ನೋಡಿ. ಡಿಎಪಿನಲ್ಲಿ ಪೊಟ್ಯಾಶ್ ಅಂಶ ಎಷ್ಟು? ಸೊನ್ನೆ. ಅಂದ್ರೆ ಡಿಎಪಿ ಜೊತೆಗೆ ನಾವು ಕೆಂಪು ಗೊಬ್ಬರವನ್ನು, ಅಂದ್ರೆ ಪೊಟ್ಯಾಷನ್ನು ಬೇರೆಯಾಗಿ ತಂದು ಬೆರೆಸಿ ಹಾಕ್ಲೇಬೇಕು. ಅದೇ ಹತ್ತು ಇಪ್ಪತ್ತಾರು ಇಪ್ಪತ್ತಾರರಲ್ಲಿ ಪೊಟ್ಯಾಶ್ ಮೊದಲೇ ಇರೋದ್ರಿಂದ ಮಿಶ್ರಣ ಮಾಡೋ ಕೆಲಸವೂ ಇಲ್ಲ, ಕೂಲಿ ಖರ್ಚೂ ಇಲ್ಲ, ಎರಡೂ ಉಳಿತಾಯ. ಇದೊಂದು ಆಲ್ ಇನ್ ಒನ್ ಪರಿಹಾರ. ಹಾಗಾಗಿ ಕೊನೆಯದಾಗಿ ನಾವು ನೆನಪಿಡಬೇಕಾದ ಒಂದು ಮುಖ್ಯ ಮಾತು ಏನಂದ್ರೆ, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಗೊಬ್ಬರವು ಗಿಡವನ್ನು ಸುಮ್ಮನೆ ಎತ್ತರಕ್ಕೆ ಬೆಳೆಸುವುದಿಲ್ಲ, ಬದಲಾಗಿ ಕಾಯಿಯನ್ನು ದಪ್ಪ ಮಾಡಿ ಹತ್ತಿಯ ತೂಕವನ್ನು ಹೆಚ್ಚಿಸಿ ಕೊನೆಗೆ ನಮ್ಮ ರೈತನ ಜೇಬನ್ನು ತುಂಬಿಸುತ್ತದೆ. ಸರಿ, ಈಗ ಒಂದು ಕೊನೆಯ ಪ್ರಶ್ನೆ. ಹತ್ತಿ ಬೆಳೆಗಾರರಿಗೆ ಇನ್ನೊಂದು ದೊಡ್ಡ ತಲೆನೋವಿದೆ, ಅದೇ ಎಲೆ ಕೆಂಪಾಗುವ ರೋಗ. ಚೆನ್ನಾಗಿರೋ ಗಿಡ ಇದ್ದಕ್ಕಿದ್ದಂತೆ ಕೆಂಪಾಗಿ ಬಾಡಿ ಹೋಗುತ್ತೆ. ಇದಕ್ಕೆ ಕಾರಣ ಏನು, ಪರಿಹಾರ ಏನು? ಇದರ ಬಗ್ಗೆ ಮುಂದಿನ ಚರ್ಚೆಯಲ್ಲಿ ವಿವರವಾಗಿ ಮಾತಾಡೋಣ. ಏನಂತೀರಾ?